ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ ರೀ. ಟೈಮ್ ಈಗ 6:30 ಆಗೈತಿ. ನಮ್ಮ ಮನೆಯವರು ಜಲ್ದಿನೇ ಕೆಲ್ಸಕ್ಕೆ ಹೋಗ್ತಾರಂತ, ಅದಕ್ಕಂಥೇಳಿ ಏನಾದರೂ ಮಾಡಿಕೊಡು, ಚಾ ಅಷ್ಟ ಮಾಡಿಕೊಡು ಅಂತ ಅಂದಿದ್ರು. ಬರೀ ಚಾ ಅಷ್ಟ ಕುಡಿದ್ರೆ ಹೊಟ್ಟೆ ತುಂಬಂಗಿಲ್ಲ ರೀ. ಮತ್ತು ನಮ್ಮ ಮನೆಯೊಳಗಂತೂ ಬ್ರೆಡ್ ಬಿಸ್ಕಿಟ್ ತರಾಕ ಹೋಗಂಗಿಲ್ಲ ನಾವು. ಮತ್ತು ತಿನ್ನೋದು ಅಷ್ಟು ಒಳ್ಳೇದಲ್ಲಲ್ರಿ ಬ್ರೆಡ್ ಬಿಸ್ಕಿಟ್. ಅದಕ್ಕಂಥೇಳಿ ಚಪಾತಿ ಮಾಡಿ ಚಾ ಮಾಡಿಕೊಟ್ರಾಯ್ತು, ಇಷ್ಟ ಆಗುತ್ತೆ ಮತ್ತು ಹೊಟ್ಟೆನೂ ತುಂಬ್ತೈತೆ ಅಂಥೇಳಿ ಹಿಟ್ಟು ಕಲಸಿ ಇಟ್ಟಿದ್ದೆ ರೀ. ಎದ್ದ ಕೂಡಲೇ ಫಸ್ಟಿಗೆ ಹಿಟ್ಟು ಕಲಸಿ ಇಟ್ಬಿಟ್ಟು ಈಗ ಚಾನ ಮಾಡಕ್ಕೆ ಇಟ್ಟಿದ್ದೀನಿ ನೋಡಿರಿ. ಚಾ ಚಪಾತಿ ಅಂದ್ರೆ ಹೊಟ್ಟೆನೂ ತುಂಬ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ ಬ್ರೆಡ್ ಬಿಸ್ಕಿಟ್ ತಿನ್ನೋಕ್ಕಿಂತ. ಅದಕ್ಕಂಥೇಳಿ ನಾಲ್ಕು ಪದ್ರಿನ ಚಪಾತಿ ಮತ್ತು ಒಂದು ಬಟ್ಲ ಚಾ ಇದ್ಬಿಟ್ರೆ ಹೊಟ್ಟೆ ತುಂಬ್ತೈತಿ ಮತ್ತು ಮಸ್ತ್ನೂ ಆಗ್ತೈತ್ರಿ. ಬ್ರೆಡ್ ಬಿಸ್ಕೆಟ್ ಬೆಳಗ್ಗೆ ತಿನ್ನೋದು ಅಷ್ಟೊಂದು ಸರಿ ಅಲ್ಲ ಮತ್ತು ತಿನ್ನಬಾರ್ದು ಅಂತ ಹೇಳ್ತಾರೆ. ಬ್ರೆಡ್ ಬಿಸ್ಕೆಟ್ ಒಳಗೆ ಕೆಮಿಕಲ್ ಹಾಕಿರ್ತಾರಲ್ರಿ, ಅಂದ್ರೆ ಈಸ್ಟ್ ಅದು ಹಾಕಿರ್ತಾರಂತ ಹೇಳ್ತಾರೆ. ಅದ್ರ ಬಗ್ಗೆ ಅಷ್ಟು ನಂಗೆ ಗೊತ್ತಿಲ್ಲ. ಮತ್ತು ಬ್ರೆಡ್ ಒಳಗಂತೂ ಈಸ್ಟ್ ಹಾಕ್ಯನೇ ಮಾಡ್ತಾರಲ್ರಿ, ಬಿಸ್ಕೆಟ್ ಒಳಗೆ ಏನು ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ಭಾಳ ದಿವಸದಿಂದ ಮಾಡಿ ಇಟ್ಟಿರ್ತಾರೆ, ತಿನ್ನೋದು ಅಷ್ಟು ಒಳ್ಳೇದಲ್ಲ ಅಲ್ರಿ. ಯಾರೆಲ್ಲ ಬ್ರೆಡ್ ಬಿಸ್ಕಿಟ್ ಬೆಳಗ್ಗೆ ತಿಂತೀರಲ್ಲ, ಪ್ಲೀಸ್ ಹೇಳ್ತೀನಿ, ನೀವು ತಿನ್ನೋದು ಕಮ್ಮಿ ಮಾಡಿರಿ. ಬಟ್ ಎದ್ದ ಕೂಡಲೇ ಚಪಾತಿ ಅಥವಾ ಯಾವುದಾದ್ರೂ ಜ್ಯೂಸ್ ಕುಡಿಯೋದು ಒಳ್ಳೇದ್ರಿ. ನಾನಂತೂ ಅದನ್ನೇ ಮಾಡ್ತೀನಿ ನೋಡಿರಿ. ನಂಗಂತೂ ಬ್ರೆಡ್ ಬಿಸ್ಕಿಟ ಇಷ್ಟನೂ ಆಗಂಗಿಲ್ಲ ಮತ್ತು ನಂಗೆ ತಿಂದ್ರೂ ನನಗೆ ಅಡ್ಜಸ್ಟ್ ಆಗಂಗಿಲ್ಲ ರೀ. ಅದು ವಾಮಿಂಟ್ ಬಂದವ್ರಗತ್ಲೆ ಆಗೋದು, ಎದೆ ಉರಿಯೋದು, ಹಿಂಗೆ ಈ ಥರ ಆಗ್ತೈತಿ. ನಾನು ಆ್ಯಕ್ಚುಲಿ ಬೆಳಗ್ಗೆ ಎದ್ದು ಚಾನೇ ಕುಡಿಯೋಕೆ ಹೋಗಂಗಿಲ್ಲ. ನಮ್ಮ ಮನೆಯವರು ಜಲ್ದಿ ಹೋಗ್ತಿದ್ರೆ, ಎಲ್ಲನೂ ಕೆಲ್ಸಕ್ಕೆ ಜಲ್ದಿ ಹೋಗ್ತಿದ್ರೆ ಈ ರೀತಿ ಪಟ್ಟಂತ ಒಂದು ಕಪ್ ಚಹಾ ಮಾಡಿಬಿಟ್ಟು ಒಂದು ಚಪಾತಿ ಮಾಡಿ ಕೊಟ್ಬಿಡ್ತೀನಿ ರೀ ನಾನು. ಜಲ್ದಿನೂ ಆಗುತ್ತೆ ಮತ್ತು ಅವ್ರಿಗೆ ಹೊಟ್ಟೆ ತುಂಬ್ತೈತೆ ಅಂತ ಈ ರೀತಿ ಮಾಡ್ತೀನಿ ನೋಡಿರಿ ನಾನು. ನಾಲ್ಕು ಪದ್ರಿಂದ ಚಪಾತಿ ಮಾಡ್ಕೋಬೇಕು, ಮೆತ್ತಗೆ ಸ್ವಲ್ಪ ದಿಪ್ಪಾಗಿ ಮಾಡ್ಕೋಬೇಕ್ರಿ, ಭಾಳ ಮಸ್ತ್ ಹತ್ತೈತಿ. ಅವು ಟೋಸ್ಟ್ ತಿಂತೀವಲ್ರಿ ನಾವು ಹೊರಗಡೆ, ಏನು ಅಂತಾರೆ ಅವಕ್ಕೆ, ಪದ್ರ ಪದ್ರ ಇರ್ತಾವಲ್ಲ, ಅವಕ್ಕೆ ಏನಂತಾರೇನೋ ಗೊತ್ತಿಲ್ಲ, ನಾವು ಟೋಸ್ಟ್ ಅಂತೀವಿ, ಖಾರಿನೂ ಅಂತಾರೆ. ಆ ಥರ ಈ ಚಪಾತಿ ತಿಂದ್ಬಿಟ್ರೆ ಅನ್ಸುತ್ತೆ ರೀ, ನಂಗೆ ಅನ್ಸುತ್ತೆ, ಬಟ್ ಅವ್ರವ್ರಿಗೆ <laughs> ಬಿಟ್ಟಿದ್ದು. ಬಟ್ ನಾವು ಜಾಸ್ತಿ ಇದೇ ರೀತಿ ಮಾಡೋದ್ರಿ, ಬ್ರೆಡ್ ಬಿಸ್ಕಿಟ್ ತರಕ್ಕೆ ಹೋಗಂಗಿಲ್ಲ. ಮತ್ತು ತಿನ್ನಕ್ಕೆ ತಿಂತೀವಿ ಯಾವಾಗಾದ್ರೂ ಒಂದು ಸಲ, ಇವತ್ತೇನೋ ಫುಲ್ ತಿನ್ನೋದೇ ಬಿಟ್ಟಿವಂತ ಹೇಳಂಗಿಲ್ಲ, ಯಾವಾಗಾದ್ರೂ ಒಂದು ಸಲ ಜಾಸ್ತಿ ತಿನ್ನಕ್ಕೆ ಹೋಗಂಗಿಲ್ಲ. ಈಗ ಎರಡು ಚಪಾತಿ ಮಾಡಿದ್ದೆ ರೀ. ಬೆಳಗ್ಗೆ ಜಲ್ದಿ ಹೋಗಂಗೆ ಇಲ್ಲಲ್ರಿ ಊಟ, ಹಿಂಗಾಗಿ ನಮ್ಮ ಮನೆಯವ್ರು ಒಂದೇ ಚಪಾತಿ ಸಾಕು ಅಂತೇಳಿ ಬಿಟ್ಟರು. ಮತ್ತು ತನುಗೆ ಡಬ್ಬಿಗೆ ಬೆಂಡಿಕಾಯಿ ಪಲ್ಯ ಮಾಡಿ ಕಟ್ಬೇಕಂತಂದಿದ್ದೆ. ಬೆಂಡಿಕಾಯಿ ಪಲ್ಯ ನಂಗೆ ಇಷ್ಟ ಇಲ್ಲ ಮಮ್ಮಿ ಅಂತಂದ್ಲು. ಮತ್ತು ಏನು ಮಾಡೋದಪ್ಪ ಅಂಥೇಳಿ ಒಂದು ಸಣ್ಣಗೆ ಉಳ್ಳಾಗಡ್ಡಿ ಕಟ್ ಮಾಡಿದ್ದೀನಿ ರೀ. ಈ ರೀತಿ ಉಳ್ಳಾಗಡ್ಡಿ ಪರಾಠ ಮಾಡಿಕೊಟ್ರೆ ಮಕ್ಕಳಿಗೆ ಇಷ್ಟ ಆಗ್ತೈತಿ ಮತ್ತು ಟೇಸ್ಟ್ನೂ ಇರ್ತೈತಿ ರೀ. ಟೊಮೆಟೊ ಸಾಸ್ ಅಥವಾ ಮೊಸರು ಏನಾದರೂ ಹಚ್ಕೊಂಡು ತಿನ್ಬೋದು.
ಈಗ ಉಳ್ಳಾಗಡ್ಡಿ ಪರಾಟ ಮಾಡ್ಕೊಳಕ್ರಿ ಒಂದು ಸಣ್ಣಗೆ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿದ್ದೀನಿ ರೀ, ಒಂದು ದೊಡ್ಡ ಸೈಜ್ದು. ಮತ್ತು ಅದಕ್ಕೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ, ಮತ್ತು ಸ್ವಲ್ಪ ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಸ್ವಲ್ಪ ಅಜ್ವೈನು, ಧನಿಯಾ ಪುಡಿ ಮತ್ತು ಕೊತ್ತಂಬರಿ ಹಾಕಿದ್ದೀನಿ ರೀ. ಹಾಕಿ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಆಮ್ಚೂರು ಪುಡಿ ಹಾಕಿದ್ದೀನಿ ರೀ ನಾನು ಇದಕ್ಕೆ. ನೀವು ಬೇಕಂದ್ರೆ ನಿಂಬೆಹಣ್ಣಿನ ರಸನೂ ಆದರೂ ಹಾಕ್ಬೋದು. ಸ್ವಲ್ಪ ಹುಳಿ ಇದ್ದರೆ ಟೇಸ್ಟ್ ಬರ್ತೈತೆ ಅಂತ ಸ್ವಲ್ಪ ಆಮ್ಚೂರು ಪುಡಿ ಹಾಕಿದ್ದೀನಿ. ನಾವು ಒಂದು ದೊಡ್ಡದಾಗಿ ಚಪಾತಿನ ಲಟ್ಟಿಸ್ಕೋಬೇಕಾಗುತ್ತೆ ರೀ. ನಾರ್ಮಲ್ ಚಪಾತಿ ಹೆಂಗೆ ಮಾಡ್ಕೊತೀವಲ್ಲ ಅದೇ ರೀತಿ ಸ್ವಲ್ಪ ಜಾಸ್ತಿ ಹಿಟ್ಟು ಹಿಡಿದು ಲಟ್ಟಿಸ್ಕೋಬೇಕ್ರಿ. ಈ ರೀತಿ ಒಂದು ದೊಡ್ಡ ಚಪಾತಿ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಹಿಟ್ಟು ಉದುರಿಸ್ಕೋಬೇಕ್ರಿ. ಉದುರಿಸ್ಕೊಳಿಕಂದ್ರೂ ನಡಿತೈತಿ, ಬಟ್ ಸ್ವಲ್ಪ ಸಾಫ್ಟ್ ಆಗಲಿ ಅಂತೇಳಿ ನಾನು ಸ್ವಲ್ಪ ಹಿಟ್ಟು ಉದುರಿಸಿದ್ದೀನಿ ರೀ. ಮತ್ತು ಇದೇನು ಉಳ್ಳಾಗಡ್ಡಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೆ ಅಲ್ರಿ, ಅದನ್ನ ಸ್ವಲ್ಪ ತೆಳ್ಳಗಾಗಿ ಹಾಕ್ಬೇಕು ರೀ ಎಲ್ಲನೂ. ಈ ರೀತಿ ಚಪಾತಿ ಏನು ಲಟ್ಟಿಸಿಟ್ಟಿದ್ದೀವಲ್ಲ ಅದ್ರ ಮೇಲೆ ಹಾಕಿಬಿಟ್ಟು ರೋಲ್ ಮಾಡ್ಕೊಂಡು ಲಟ್ಟಿಸ್ಕೋಬೇಕಾಗುತ್ತೆ. ಅವ್ರಿಗೆ ಯಾವ್ದು ಪಲ್ಯ ಇಷ್ಟ ಇರಂಗಿಲ್ಲಲ್ಲ, ಅವತ್ತು ಮಾಡಿರ್ತೀವಲ್ಲ ಅವಾಗ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗ್ತೈತ್ರಿ. ಆ ಪಲ್ಯವಲ್ಲ ಈ ಪಲ್ಯವಲ್ಲ ಅಂತ ಮಕ್ಕಳಂತೂ ಡಿಮ್ಯಾಂಡ್ ಮಾಡ್ತಾನೆ ಇರ್ತಾರೆ. ಅವ್ರಿಗೆ ಯಾವುದಾದ್ರೂ ಒಂದು ಪಲ್ಯ ಇಷ್ಟ ಆಗಂಗೆ ಇಲ್ಲ ರೀ. ನಮಗಾದ್ರೆ ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ತಿಂತೀವಿ, ಯಾಕಂದ್ರೆ ಮಾಡೋರು ನಾವೇ ಇರ್ತೀವಲ್ಲ, ಎಲ್ಲಿ ಬೇರೆದು ಮಾಡ್ಕೋದಪ್ಪ ಇದನ್ನೇ ತಿಂದ್ರೆ ಆಯ್ತು ಅಂತ ತಿಂತೀವಿ ರೀ. ಆದ್ರೆ ಮಕ್ಕಳು ಕೇಳಂಗಿಲ್ಲಲ್ರಿ, ಇಷ್ಟ ಇಲ್ಲ ಅಂತ ಅಂತಾರೆ. ಬಟ್ ಒಂದೊಂದು ಸಲ ತಿಂತಾರೆ, ಒಂದೊಂದು ಸಲ ಇಷ್ಟನೇ ಇಲ್ಲ ನಂಗೆ ತಿನ್ನೋಕೆ ಆಗಂಗಿಲ್ಲ ನಂಗೆ ಮಾಡ್ತಾರೆ. ಬಟ್ ಅವಾಗ ಈ ರೀತಿ ಮಾಡಿ ಕೊಡೋದ್ರಿ. ಮತ್ತು ಡಬ್ಬಿಗೂ ಮಾಡಿಕೊಟ್ರೆ ಇಷ್ಟ ಆಗ್ತೈತಿ. ಡೈಲಿ ಅವ್ರಿಗೆ ಚಪಾತಿ ತಿನ್ನೋಕೆ ಒಲ್ಲ ಅನಿಸ್ತೈತಲ್ರಿ. ಈ ರೀತಿ ಉಳ್ಳಾಗಡ್ಡಿ ಪರಾಟ ಮಾಡಿಕೊಟ್ರೆ ಇಷ್ಟ ಆಗ್ತೈತಿ. ಲಟ್ಟಿಸ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಎರಡು ಸೈಡ್ ಚಲೋ ಹೊತ್ನಾಗೆ ಬೆನ್ಸ್ಕೊಂಡ್ರೆ ಐತ್ರಿ, ಮಸ್ತಾಗಿ ಉಳ್ಳಾಗಡ್ಡಿ ಪರಾಟ ರೆಡಿ ಆಗ್ತಾವೆ ನೋಡಿರಿ. ಪಲ್ಯ ಇಷ್ಟ ಇರ್ಲಿಕ್ಕಂದ್ರೆ ಈ ರೀತಿ ಮಾಡಿಕೊಟ್ರೆ ಆಯಿತು. ಟೊಮೆಟೊ ಸಾಸ್ ಅಥವಾ ಮೊಸರು ಇಲ್ಲಂದು ತುಪ್ಪ ಏನು ಇಷ್ಟ ಅಲ್ಲ ಅವರಿಗೆ ಮಕ್ಕಳಿಗೆ ಹಚ್ಬಿಟ್ಟು ಡಬ್ಬಿಗೆ ಹಾಕಿ ಕಟ್ಬಿಡೋದು ಅಷ್ಟೇ ರೀ. ನಮ್ಮ ಕೆಲಸ ಮುಗಿದು ಬಿಡ್ತೈತಿ. ಅವ್ರಿಗೆ ಇಷ್ಟ ಆಗಿದ್ದು ಮಾಡಿಕೊಟ್ರೆ, ಇಲ್ಲಾಂದ್ರೆ ಇಷ್ಟ ಇರ್ಲಿಕ್ಕಂದ್ರೆ ಮುಖನೂ ಒಂಥರ ಮಾಡ್ತಾರೆ, ತಿನ್ನಾಕೂ ಒಲ್ಲ ಅಂತಾರೆ, ಮತ್ತು ಡಬ್ಬಿನೂ ಉಳ್ಸ್ಕೊಂಡು ಬರ್ತಾರೆ. ಎಷ್ಟೇ ದೊಡ್ಡ ಮಕ್ಕಳಾದ್ರೂ ಡಬ್ಬಿ ಹಾಗೆ ಉಳ್ಸ್ಕೊಂಡು ಬಂದುಬಿಡ್ತಾರೆ ಇಷ್ಟ ಇರ್ಲಿಕ್ಕಂದ್ರೆ. ಪಲ್ಯ ಇಷ್ಟ ಇರ್ಲಿಕ್ಕಂದ್ರೆ ಈ ರೀತಿ ಉಳ್ಳಾಗಡ್ಡಿ ಪರಾಠ ಮಾಡಿಕೊಟ್ಬಿಟ್ಟು ಸ್ವಲ್ಪ ಟೊಮೆಟೊ ಸಾಸ್ ಅಥವಾ ಮೊಸರು ಹಾಕಿ ಕೊಟ್ರೆ ಐತ್ರಿ ಡಬ್ಬಿಗೆ, ಇಷ್ಟಪಟ್ಟು ತಿಂತಾರು, ಟೇಸ್ಟ್ನೂ ಇರ್ತೈತಿ. ನಾನಂತೂ ಈ ರೀತಿ ಮಾಡಿಕೊಟ್ಟೆ ರೀ. ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು, ಮಸ್ತ್ ಬಂದಿತ್ತು, ಟೇಸ್ಟ್ನೂ ಆಗಿತ್ತು ರೀ, ತನಗೂ ಇಷ್ಟ ಆಯಿತು, ಹೇಳಕತ್ತಿದ್ಲು ಇಷ್ಟ ಆಗೈತೆ ಅಂತೇಳಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ಮತ್ತು ಹೆಂಗಾಗಿತ್ತು ಮತ್ತು ಇಷ್ಟ ಆಗಿತ್ತು ಇಲ್ಲ ಅಂತ ಹೇಳ್ರಿ. ಈಸಿಯಾಗಿ ಮಾಡ್ಕೋಬೋದಲ್ರಿ, ಜಾಸ್ತಿ ಟೈಮ್ನೂ ಬೇಕಾಗಿಲ್ಲ. ಮಕ್ಕಳು ಬೇಡಿದ ತಕ್ಷಣ ಈ ರೀತಿ ಮಾಡಿ ಕೊಟ್ರಾಯ್ತು. ಅಂದ್ರೆ ಪಲ್ಯ ಇಷ್ಟ ಇರ್ಲಿಕ್ಕಂದ್ರೆ ಈ ರೀತಿ ಮಾಡಿಕೊಡೋದಷ್ಟೇ ರೀ. ನಾನಂತೂ ಈ ರೀತಿ ಮಾಡಿಕೊಟ್ಟಿದ್ದೆ ರೀ, ಇಷ್ಟ ಆಗಿತ್ತು. ಈಗ ಜಳಕ ಅದು ಮಾಡಿ ಪೂಜೆ ಮಾಡಿಸಿಂದ ಇನ್ನು ನಾ ಚಪಾತಿ ಮಾಡ್ಕೋಬೇಕ್ರಿ. ಯಾಕಂದ್ರೆ ನಮ್ಮ ಮನೆಯವರು ಇವತ್ತು ಜಲ್ದಿನೇ ಹೋಗಿದ್ರಲ್ಲ, ಅದಕ್ಕಂತ ತನಗಷ್ಟು ಡಬ್ಬಿ ಕಟ್ಟಿ ಜಳಕ ಮಾಡಿ ಬಂದು ದೇವ್ರ ಪೂಜೆ ಮಾಡಿ ಮತ್ತಷ್ಟು ಚಪಾತಿ ಮಾಡಿದೆ ರೀ. ಮನುಗಿದ್ರೆ ಕಡ್ಲಿಕಾಳು ಮತ್ತು ಬಟಾಟಿನ ಕುದ್ಸಾಕೆ ಇಟ್ಟಿದ್ದೆ ರೀ. ಅವನು ಕುದ್ದಾವು, ಬಟಾಟಿ ಸುಲಿದು ಇಟ್ಬಿಡಬೇಕು.
ಮನು ಬಟಾಟಿ ಯಾಕೆ ತಿನ್ನಾಕತ್ತಾನಂದ್ರೆ ದಪ್ಪ ಆಗಲಿ ಅಂತ ಹೇಳಿ, ಯಾಕಂದ್ರೆ ಭಾಳ ತೆಳ್ಳಗದನಲ್ಲ, ಅದಕ್ಕೆ ಬಟಾಟಿ ತಿಂದ್ರೆ ದಪ್ಪ ಆಗ್ತಾರಂತ. ಅದು ಜಿಮ್ಮಿಗೆ ಹೊಂಟಾನಲ್ರಿ, ಅಂದ್ರೆ ಜಿಮ್ ಮಾಡಕ್ಕೆ ಹೊಂಟಾನಲ್ಲ, ಅಲ್ಲಿ ತಿನ್ಬೇಕಂತ ಹೇಳ್ಯಾರಂತ ಕಡ್ಲಿಕಾಳು ಮತ್ತು ಬಟಾಟಿ, ಅದಕ್ಕಂತ ಕುದಿಸ್ಕೊಟ್ಟಾರೆ. ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಅದು ಎಲ್ಲ ಹಾಕಿ ತಿಂತಾನವ. ಈಗ ಮಧ್ಯಾಹ್ನ ಅಡ್ಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇಷ್ಟೊತ್ತು ತನಕ ಬಾಂಡೆ ತೊಳೆದು, ಅರ್ಬಿ ತೊಳೆದು, ಫುಲ್ ಕೆಲಸ ಅಂತೂ ಇದ್ದೇ ಇರ್ತೈತೆ ದಿನ. ಅವಂತೂ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಈಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ರೀ. ಇವತ್ತು ನುಗ್ಗಿಕಾಯಿ ಗ್ರೇವಿ ಮಾಡ್ತೀನಿ. ಇದು ಅಂತೂ ಭಾಳ ಮಸ್ತ್ ಆಗೈತೆ ರೀ. ಅದನ್ನು ಫಸ್ಟ್ ಟೈಮ್ನ ಟ್ರೈ ಮಾಡಿದ್ದು. ಅಂದ್ರೆ ನುಗ್ಗಿಕಾಯಿ ಗ್ರೇವಿ ಎರಡು ಮೂರು ರೀತಿ ಮಾಡ್ತೀನಿ ನಾನು, ಆದರೆ ಈ ರೀತಿ ಮಾಡಿದ್ದು ಫಸ್ಟ್ ಟೈಮ್ ರೀ. ಅದಕ್ಕಂತೇಳಿ ಫಸ್ಟಿಗೆ ಏನು ಮಾಡ್ತೀನಿ ಅಂದ್ರೆ ನುಗ್ಗಿಕಾಯಿನ ಈ ರೀತಿ ಕಟ್ ಮಾಡಿ ಕುದ್ಸಾಕೆ ಇಟ್ಕೋಬೇಕಾಗುತ್ತೆ ರೀ. ನುಗ್ಗಿಕಾಯಿ ಕಟ್ ಮಾಡೋ ಮುಂದಾಗ ಹೆಂಗೆ ಗೊತ್ತೇಂದ್ರೆ ಪೂರ್ತಿಯಾಗಿ ಕಟ್ ಮಾಡೋಕೆ ಹೋಗಬಾರ್ದು. ಲಾಸ್ಟಿಗೆ ಸ್ವಲ್ಪ ಬಿಟ್ಟಿವಿ ಅಂದ್ರೆ ಅದ್ರ ಮ್ಯಾಲಿನ ನಾರನ್ನು ಈ ರೀತಿ ತಕ್ಕೋಬೋದು. ಇಷ್ಟ ಇದ್ರೆ ತಕ್ಕೋಬೋದು, ಇಷ್ಟ ಇರ್ಲಿಕ್ಕಂದ್ರೆ ಹಂಗನೂ ಇಡ್ತಾರೆ ಒಬ್ಬೊಬ್ಬರು. ಆದರೆ ನಾನಂತೂ ತೆಗೆದ್ಬಿಟ್ಟು ಮಾಡ್ತೀನಿ. ಯಾಕಂದ್ರೆ ನಮ್ಮ ಮಮ್ಮಿ ಆಗಲಿ ನಮ್ಮ ಅಜ್ಜಿ ಆಗಲಿ ಇದೇ ರೀತಿ ಮಾಡ್ತಿದ್ರು, ಅದನ್ನೇ ನೋಡಿದ್ದೆ ನಾನು. ಇದೇ ರೀತಿ ತೆಗೆದ್ಬಿಟ್ಟು ನಾನು ಮಾಡೋದ್ರಿ. ಎಲ್ಲನೂ ನುಗ್ಗಿಕಾಯಿನ ಈ ರೀತಿ ಕಟ್ ಮಾಡ್ಕೊಂಬಿಟ್ಟು ಕುದ್ಸಾಕೆ ಇಡ್ತೀನಿ. ಪೂರ್ತಿ ಕಟ್ ಮಾಡ್ಕೊಂಬಿಟ್ರೆ ನಾರನ್ನು ತೆಗಿಯೋಕೆ ಆಗಂಗಿಲ್ಲ ರೀ. ಅದಕ್ಕಂತ ಸ್ವಲ್ಪ ಕಟ್ ಮಾಡ್ಕೊಂಬಿಟ್ಟು, ಅಂದ್ರೆ ಲಾಸ್ಟಿಗೆ ಸ್ವಲ್ಪ ಬಿಟ್ಟು ಈ ರೀತಿ ನಾರು ತಗೋಬೇಕಾಗುತ್ತೆ. ಅಂದ್ರೆ ಜಲ್ದಿನೂ ಬೆನಿತಾವೆ ರೀ. ಅದಕ್ಕಂತ ಈ ರೀತಿ ಮಾಡೋದು. ಈಗ ನುಗ್ಗಿಕಾಯಿನ ಕಟ್ ಮಾಡಿ ಏನು ಇಟ್ಟಿದ್ದೆ ಅಂದರೆ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕುದಿಸ್ಕೋಬೇಕಾಗುತ್ತೆ. ಅಂದ್ರೆ ನೀರು ಹಾಕಿ ಉಪ್ಪು ಹಾಕಿ, ಜಾಸ್ತಿ ಹಾಕಕ್ಕೆ ಹೋಗಬಾರ್ದು, ಸ್ವಲ್ಪ ನೋಡ್ಕೊಂಬಿಟ್ಟು ಉಪ್ಪು ಹಾಕ್ಬೇಕ್ರಿ. ಈಗ ಉಪ್ಪು ಹಾಕಿ ನುಗ್ಗಿಕಾಯಿನ ಒಂದು 3ರಿಂದ 4 ನಿಮಿಷ ಕುದಿಸ್ಕೋಬೇಕು. ಜಾಸ್ತಿ ಕುದಿಸ್ಕೊಳಕ್ಕೆ ಹೋಗಬಾರ್ದು, ನೋಡ್ಕೊಂಬಿಟ್ಟು ಒಂದು 80% ಅಷ್ಟೇ ಕುದಿಸ್ಕೋಬೇಕ್ರಿ. ಅದಕ್ಕೆ ನಾನಿಲ್ಲಿ ಉಳ್ಳಾಗಡ್ಡಿನ ಸ್ವಲ್ಪ ಚಾಪ್ ಮಾಡ್ಕೊತೀನಿ ರೀ ಸಣ್ಣಗೆ. ಅಂದ್ರೆ ನಾವು ಕೈಲೇ ಚಾಪ್ ಮಾಡೋಕ್ಕಿಂತ ಈ ರೀತಿ ಮಿಕ್ಸರೊಳಗೆ ಹಾಕಿಬಿಟ್ರೆ ಅದು ಸಣ್ಣಗೆ ಚಾಪ್ ಆಗ್ತೈತಿ. ಈ ಕಡೆ ಅನ್ನಕ್ಕೂ ಇಟ್ಟಿದ್ದೀನಿ ರೀ, ನುಗ್ಗಿಕಾಯಿನೂ ಕುದ್ಸಾಕೆ ಇಟ್ಟಿದ್ದೀನಿ. ಈ ರೀತಿ ನುಗ್ಗಿಕಾಯಿ ಪಲ್ಯ ಮಾಡ್ಕೊಂಬಿಟ್ರೆ ಅನ್ನಕ್ಕಂತೂ ಮಸ್ತ್ ಆಗ್ತೈತೆ ರೀ. ಅಂದ್ರೆ ಗ್ರೇವಿ ಥರ ಮಾಡ್ತೀನಿ, ಫುಲ್ ಡ್ರೈ ಏನು ಮಾಡೋಂಗಿಲ್ಲ, ಸ್ವಲ್ಪ ಗ್ರೇವಿ ಥರ ಮಾಡ್ತೀನಿ. ಅದಕ್ಕೆ ಒಂದು ಮೀಡಿಯಮ್ ಸೈಜ್ದು 3 ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ. 3 ಉಳ್ಳಾಗಡ್ಡಿ ತೊಗೊಂಡು ಮಿಕ್ಸರ್ಗೆ ಹಾಕಿದ್ದೀನಿ ರೀ. ಸ್ವಲ್ಪ ದಪ್ಪ ಕಟ್ ಮಾಡಿಬಿಟ್ಟು ಸ್ವಲ್ಪ ತರಿ ತರಿಯಾಗಿ ಚಾಪ್ ಮಾಡ್ಕೊಂಡಿದ್ದೀನಿ ರೀ. ಅಂದ್ರೆ ಮಿಕ್ಸರ್ ಆನ್ ಆಫ್ ಮಾಡಿಬಿಟ್ರೆ ಅದು ಸಣ್ಣಗೆ ಚಾಪ್ ಆಗ್ತೈತೆ ರೀ, ಪೇಸ್ಟ್ ಆಗಂಗಿಲ್ಲ. ಆಲ್ರೆಡಿ ನಿನ್ನೆ ಹೇಳಿದ್ದೆ ಅಲ್ರಿ ನಾನು ಈ ರೀತಿ ಚಾಪ್ ಮಾಡ್ಕೋಬೇಕಂತ. ಈಜಿ ಆಗ್ತೈತೆ ಕೆಲಸ, ಮತ್ತು ಕಟ್ ಮಾಡ್ಕೊಂತ ಕುಂದ್ರೋದು ಸ್ವಲ್ಪ ಟೈಮ್ ಜಾಸ್ತಿ ಹಿಡಿತೈತಲ್ಲ, ಅದಕ್ಕಂತೇಳಿ ಈ ರೀತಿ ಮಾಡ್ಕೊಳ್ಳೋದು. ಈಗ ಒಗ್ಗರಣೆಗೆ ಏನೈತಲ್ರಿ, 1-2 ಚಮಚದಷ್ಟು ಎಣ್ಣೆ, ಸಾಸ್ವೆ, ಜೀರಿಗೆ ಮತ್ತು ಕರಿಬೇವು ಮತ್ತು ಉಳ್ಳಾಗಡ್ಡಿನ ಹಾಕಬೇಕಾಗುತ್ತೆ ರೀ. ಕರಿಬೇವು ಹಾಕಿದ್ದೀನಿ. ಮತ್ತು ಉಳ್ಳಾಗಡ್ಡಿ ಪೇಸ್ಟ್ ಅಂದ್ರೆ ತರಿ ತರಿಯಾಗಿ ಚಾಪ್ ಏನು ಮಾಡಿ ಇಟ್ಟಿದ್ದೀವಲ್ರಿ, ಪೇಸ್ಟ್ ಮಾಡ್ಕೋಬಾರ್ದು, ಸ್ವಲ್ಪ ಸಣ್ಣಗೆ ಚಾಪ್ ಮಾಡ್ಕೋಬೇಕು. ಅದನ್ನ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಹುರ್ಕೋಬೇಕ್ರಿ. ಅಂದ್ರೆ ಉಳ್ಳಾಗಡ್ಡಿ ಎಲ್ಲ ಮೆತ್ತಗಾಗಬೇಕಲ್ಲ, ಅಷ್ಟು ತನಕ ಹುರ್ಕೋಬೇಕಾಗುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ ನಾನು. ಸ್ವಲ್ಪ ಹಾಕ್ತೀನಿ, ಯಾಕಂದರೆ ನುಗ್ಗಿಕಾಯಿ ಕುದ್ಸಮ್ದಾಗೂ ಹಾಕಿರ್ತೀವಲ್ರಿ, ನೋಡ್ಕೊಂಬಿಟ್ಟು ಹಾಕಬೇಕು. ಮತ್ತು ಸ್ವಲ್ಪ ಉಪ್ಪು ಜಾಸ್ತಿ ಆಗಿಬಿಟ್ರೆ ತಿನ್ನೋಕೆ ಆಗಂಗಿಲ್ಲ ರೀ. ಇನ್ನೂ ಕಮ್ಮಿ ಇದ್ದರೆ ಮ್ಯಾಲೆ ಹಾಕ್ಕೊಂಡು ತಿನ್ಬೋದು, ಬಟ್ ಜಾಸ್ತಿ ಆಗಿಬಿಟ್ರೆ ತಿನ್ನೋಕೆ ಆಗಂಗಿಲ್ಲ. ಉಳ್ಳಾಗಡ್ಡಿ ಚಲೋ ಹೊತ್ನಾಗ ಹುರ್ಕೊಂಡ್ಮೇಲೆ ರೀ ಅದಕ್ಕೆ ಅರ್ಶಿನ ಪುಡಿ ಹಾಕಿದ್ದೀನಿ ಸ್ವಲ್ಪ, 1/4 ಚಮಚದಷ್ಟು. ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ರೀ.
ನಾನಿಲ್ಲಿ 2 ಚಮಚದಷ್ಟು ಖಾರದ ಪುಡಿ ಹಾಕಿದ್ದೀನಿ. ಖಾರ ಕಮ್ಮಿ ಇದ್ದಷ್ಟನ್ನು ಚಲೋ ರೀ, ನಮಗೆ ಇಷ್ಟ ಆಗ್ತೈತಿ. ಅದಕ್ಕಂತ ಒಂದು 2 ಚಮಚದಷ್ಟು ಖಾರದ ಪುಡಿ ಹಾಕಿದ್ದೀನಿ. ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಈಗ ನಾನು ಇದಕ್ಕೆ ಹುಣ್ಸೆಹಣ್ಣಿಂದು ಪೇಸ್ಟ್ ಹಾಕ್ತೀನಿ ರೀ, ಅಂದ್ರೆ ಪ್ಯೂರಿ ಹಾಕ್ತೀನಿ. ನೀವು ಟೊಮೆಟೊದು ಪೇಸ್ಟ್ ಆದರೂ ಹಾಕ್ಬೋದು, ಇಲ್ಲಾಂದ್ರೆ ಟೊಮೆಟೊ ಕಟ್ ಮಾಡಿದ್ರು ಹಾಕ್ಬೋದು, ಅದು ನಿಮ್ಮ ಚಾಯ್ಸ್. ನನ್ನ ಕಡೆ ಹುಣ್ಸೆಹಣ್ಣಿನ ಪ್ಯೂರಿ ಇತ್ತು, ಅದನ್ನೇ ಹಾಕಿದ್ದೀನಿ 1 ಚಮಚದಷ್ಟು, ಅಂದ್ರೆ ದೊಡ್ಡ ಚಮಚದಷ್ಟು. ನೀವು ಈ ಟೈಮ್ದಾಗ ಟೊಮೆಟೊ ಪೇಸ್ಟ್ ಆದರೂ ಹಾಕ್ಬೋದು. ನಾನಿಲ್ಲಿ ಒಂದು ಸಣ್ಣ ಬಟ್ಲಷ್ಟು ಕಡ್ಲಿಕಾಳು ಮತ್ತು ಒಂದು ದೊಡ್ಡ ಸೈಜು ಬಟಾಟೆ ಐತ್ರಿ. ಬೆಳಿಗ್ಗೆ ಏನು ಕುದಿಸಿದ್ದೆಲ್ಲ ಮನು ಜಾಸ್ತಿ ಆಗುತ್ತಂಥೇಳಿ ಇಟ್ಟಿದ್ದೆ ರೀ, ಇಟ್ಟಿದ್ದ ಅದನ್ನ ಈಗ ಯೂಸ್ ಮಾಡ್ಕೊಂಡಿದ್ದೀನಿ ರೀ. ಇದೊಂದು ಇಷ್ಟು ಮಸ್ತ್ ಬಂದಿತ್ತಲ್ಲ ಬಟಾಟೆ ಮತ್ತು ಕಡ್ಲಿಕಾಳು ಹಾಕಿ ಮಾಡಿದ್ದು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು ರೀ. ಮಧ್ಯಾಹ್ನ ಖಾಲಿ ಆಯಿತು, ಅಷ್ಟು ಟೇಸ್ಟ್ ಆಗಿತ್ತು. ಕಡ್ಲಿಕಾಳು ಮತ್ತು ಬಟಾಟೆ ಹಾಕಿಬಿಟ್ಟು ಚಲೋತ್ನಾಗೆ ಮ್ಯಾಶ್ ಮಾಡ್ಕೋಬೇಕು ರೀ. ಬಟಾಟೆ ಏನು ಹಾಕಿರ್ತೀವಲ್ಲ ಮ್ಯಾಶ್ ಮಾಡ್ಕೊಂಬಿಟ್ಟು ಅದಕ್ಕೆ ಏನು ನುಗ್ಗಿಕಾಯಿ ಕುದಿಸಿಟ್ಟಿರ್ತೀವಲ್ಲ ಅದನ್ನ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ನಮ್ಗೆ ಗ್ರೇವಿ ಎಷ್ಟು ಬೇಕಂದರೆ ಅಷ್ಟು ನೋಡ್ಕೊಂಬಿಟ್ಟು ನೀರು ಹಾಕಬೇಕಾಗುತ್ತೆ. ನಾನಿಲ್ಲಿ ನುಗ್ಗಿಕಾಯಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿದ್ದೀನಿ ರೀ. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಕುದಿಸ್ಕೊತೀನಿ. ಒಂದು ಕುದಿ ಚಲೋತ್ನಾಗ ಕುದಿಸ್ಕೋಬೇಕ್ರಿ. ಆಲ್ರೆಡಿ ನುಗ್ಗಿಕಾಯಿ ಕುದಿಸ್ಕೊಂಡಿರ್ತೀವಲ್ಲ, ಜಾಸ್ತಿ ಏನು ಕುದಿಸ್ಕೋದು ಬೇಕಾಗಿಲ್ಲ. ಮತ್ತು ನುಗ್ಗಿಕಾಯಿ ಜಾಸ್ತಿ ಕುದಿಸ್ಕೊಳಕ್ಕೆ ಹೋಗಬಾರ್ದು, ಒಂದು 80% ಅಷ್ಟೇ ಕುದಿಬೇಕ್ರಿ. ಒಂಚೂರ ಬೆಲ್ಲ ಹಾಕಿದ್ದೀನಿ. ಮತ್ತು ನುಗ್ಗಿಕಾಯಿ ಜಾಸ್ತಿ ಕುದಿಸ್ಬಿಟ್ರೆ ಅದ್ರ ಟೇಸ್ಟ್ನೂ ಹೋಗ್ತೈತಿ, ಮತ್ತು ಅದು ನುಗ್ಗಿಕಾಯಿ ತಿನ್ನಕ್ಕೂ ಆಗಂಗಿಲ್ಲ ರೀ, ಎಲ್ಲ ಬಿಚ್ಕೊಂಡ್ಬಿಡ್ತೈತಿ. ಅದಕ್ಕೆ ನುಗ್ಗಿಕಾಯಿ ಸಾರಾಗಲಿ, ನುಗ್ಗಿಕಾಯಿ ಪಲ್ಯ ಆಗಲಿ, ಈ ರೀತಿ ನುಗ್ಗಿಕಾಯಿ ಗ್ರೇವಿ ಮಾಡೋ ಮುಂದಾಗ ನುಗ್ಗಿಕಾಯಿ ಜಾಸ್ತಿ ಕುದ್ಸಾಕ ಹೋಗಬಾರ್ದು. ನುಗ್ಗಿಕಾಯಿ ಜಾಸ್ತಿ ಕುದಿಸ್ಕೊಂಡ್ಬಿಟ್ರೆ ರೀ ಟೇಸ್ಟ್ ಅಷ್ಟೊಂದು ಆಗಂಗಿಲ್ಲ, ಅದಕ್ಕಂತ ಹೇಳಿದ್ದು. ಈಗ ನುಗ್ಗಿಕಾಯ್ದು ಗ್ರೇವಿ ರೆಡಿ ಆಗೈತೆ ನೋಡಿರಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗಿರೋ ನುಗ್ಗಿಕಾಯಿ ಗ್ರೇವಿ ರೆಡಿ ಆಗ್ತೈತ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ಸಿಂಪಲ್ಲಾಗೆ ಮಾಡ್ಕೋಬೋದು, ಜಾಸ್ತಿ ಟೈಮ್ನೂ ಬೇಕಾಗಿಲ್ಲ. ಈಗ ನುಗ್ಗಿಕಾಯಿ ಗ್ರೇವಿ ರೆಡಿ ಆಗೈತಲ್ರಿ. ಹಪ್ಪಳನ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಬಿಸಿ ಅನ್ನ ಮತ್ತು ನುಗ್ಗಿಕಾಯಿ ಗ್ರೇವಿ, ಸೈಡಿಗೆ ಉಪ್ಪಿನಕಾಯಿ ಹಪ್ಪಳ ಇದ್ಬಿಟ್ರೆ ಮಸ್ತ್ ಆಗ್ತೈತಲ್ರಿ. ಅದಕ್ಕಂತ ಹಪ್ಪಳನ ಫ್ರೈ ಮಾಡ್ಕೊಳಕತ್ತಿದ್ದೀನಿ. ಈ ಹಪ್ಪಳ ಏನದಾವಲ್ರಿ, ನಾನು ಮನೆಯೊಳಗೆ ಮಾಡಿದ್ದು ಅಕ್ಕಿ ಹಪ್ಪಳ, ಭಾಳ ಮಸ್ತ್ ಆಗ್ತಾವ್ರಿ. ಒಂದು ಪಟ್ಟು ಇದ್ದಿದ್ದು 3-4 ಪಟ್ಟಷ್ಟು ದೊಡ್ಡೂ ಆಗ್ತಾವೆ, ಹಂಗೆ ಬಾಯಿ ಒಳಗೆ ಕರಗಿ ಬಿಡ್ತಾವ್ರಿ, ಅಷ್ಟು ಮಸ್ತ್ ಆಗ್ತಾವೆ. ಪಾಲಕ್ ಹಪ್ಪಳನೂ ಮಾಡ್ಕೊಂಡಿದ್ದೆ, ಮತ್ತು ನಾರ್ಮಲಾಗಿ ಸ್ವಲ್ಪ ಮೆಣ್ಸಿನ್ಕಾಯಿ ಹಪ್ಪಳ, ಮೆಣ್ಸಿನ್ಕಾಯ್ದು ಹಾಕಿಬಿಟ್ಟು ಮಾಡ್ಕೊತಾರಲ್ರಿ, ಅದನ್ನೂ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಈಗ ಅರ್ಧ ಎಲ್ಲ ಖಾಲಿ ಆಗ್ಯಾವ್ರಿ. ನನ್ನ ಮಕ್ಕಳಂತೂ ದಿನಾ ಫ್ರೈ ಮಾಡ್ಕೊಳ್ಳೋದು ತಿನ್ನೋದು, ಅಷ್ಟು ಇಷ್ಟ ಆಗ್ತೈತಿ. ಇನ್ನಷ್ಟು ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಬಿಸಿಲನ ಇಲ್ಲ ಬಿಡು, ಮತ್ತು ಮಳೆ ಸ್ಟಾರ್ಟ್ ಆಗೈತಿ, ಈಗೇನು ಬ್ಯಾಡ ಬಿಡು ಅಂಥೇಳಿ ಬಿಟ್ಟಿದ್ದೀನಿ ರೀ. ಮಾಡೋದೂ ಈಜಿ ಮತ್ತು ತಿನ್ನಕ್ಕಂತೂ ಮಸ್ತ್ ಆಗ್ತಾವೆ ರೀ. ಆಲ್ರೆಡಿ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿಲಿದ್ಬಿಟ್ರೆ ಮನೆಯೊಳಗೆ ಈಜಿಯಾಗೆ ಮಾಡ್ಕೋಬೋದು ರೀ, ಹೊರಗಡೆ ಏನು ಬಿಸಿಲ ಹಾಕೋ ಅವಶ್ಯಕತೆ ಇರಲ್ಲ. ಆದ್ರೆ ಮಳೆ ಸ್ಟಾರ್ಟ್ ಆಗಿಬಿಟ್ರೆ ಸ್ವಲ್ಪ ತಂಪು ಹವಾ ಇರ್ತೈತಲ್ರಿ, ಜಲ್ದಿ ಒಣಗಂಗಿಲ್ಲ ಅಂಥೇಳಿ ಮನೆಯೊಳಗೆ ಹಾಕ್ಬೋದು, ಹೊರಗಡೆ ಏನು ಹಾಕೋ ಅವಶ್ಯಕತೆ ಇಲ್ಲ ಇವು. ಈಗ ಹಪ್ಪಳನೂ ಫ್ರೈ ಮಾಡಿಕೊಂಡೆ ನೋಡಿರಿ.
ಈಗ ಬಿಸಿ ಅನ್ನ ಮತ್ತು ನುಗ್ಗಿಕಾಯಿ ಗ್ರೇವಿ ಹಪ್ಪಳ ರೆಡಿ ಆಗೈತೆ ನೋಡ್ರಿ. ಇನ್ನು ಮಸ್ತಾಗಿ ಊಟ ಮಾಡೋದು ಇವತ್ತಿನ ಮಧ್ಯಾಹ್ನ ಊಟಕ್ಕೆ. ಇಷ್ಟ ಮಾಡಿದ್ರಿ, ರೊಟ್ಟಿ ಏನು ಮಾಡೋಕೆ ಹೋಗಿಲ್ಲ. ರೊಟ್ಟಿ ಅದಾವು, ನಿನ್ನೆ ಮಾಡಿದ್ದು ಸ್ವಲ್ಪ ಇದ್ದು, ಅದಕ್ಕಂತ ಮಾಡೋಕೆ ಹೋಗಲಿಲ್ಲ. ಈಗ ಅನ್ನನೂ ಬಡಿಸಿದ್ದೀನಿ ಮತ್ತು ಉಪ್ಪಿನಕಾಯಿ ರೀ, ಇದು ನಾನೇ ಮಾಡಿದ್ದು. ಅಂದ್ರೆ ನಿಂಬಿಕೆ ಉಪ್ಪಿನಕಾಯಿ ರೀ ಇದು. ಚಟ್ನಿ ಥರ ಮಾಡ್ತೀನಿ ನಾನು. ಒಂದೆರಡು ವರ್ಷ ಇಟ್ರೂ ಹಾಳಾಗಂಗಿಲ್ಲ ಅದು. ಅದು ರೆಸಿಪಿ ಶೇರ್ ಮಾಡ್ಕೋರಿ ಅಂತ ಕೇಳ್ಯಾರು, ಬಟ್ ಇನ್ನೂ ನನ್ನ ಕಡೆ ಜಾಸ್ತಿ ಐತ್ರಿ, ಅದಕ್ಕಂತ ಮಾಡೋಕೆ ಹೋಗಿಲ್ಲ. ಯಾಕಂದ್ರೆ ಇನ್ನೂ ಅರ್ಧ ಬರ್ನಿ ಅಷ್ಟೇ ಐತ್ಲ, ಖಾಲಿ ಆದ್ಮೇಲೆ ಮಾಡಿ ತೋರಿಸ್ತೀನಿ ರೀ. ಭಾಳ ಮಸ್ತ್ ಆಗ್ತೈತಿ. ನಾನಂತೂ ಒಂದು ಸಲ ಮಾಡಿಬಿಟ್ಟೆ ಅಂದ್ರೆ ಒಂದು ವರ್ಷ ಯಾಕೆ 2 ವರ್ಷ ತನಕನೂ ಇರ್ತೈತ್ರಿ. ಮಸ್ತ್ ಆಗ್ತೈತಿ, ಮಕ್ಳಿಗೆ ಇಷ್ಟ ಆಗ್ತೈತಿ, ದೊಡ್ಡವ್ರಿಗೆ ಇಷ್ಟ ಆಗ್ತೈತಿ. ಈಗ ಮಸ್ತ್ ಈಗ ಪ್ಲೇಟ ರೆಡಿ ಆಗಿತ್ತು ನೋಡ್ರಿ. ಮಸ್ತಾಗೆ ಊಟ ಮಾಡೋದು. ಟೇಸ್ಟ್ ಅಂತೂ ಇಷ್ಟು ಮಸ್ತ್ ಆಗಿತ್ತಲ್ರಿ, ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಬಿಸಿ ಅನ್ನ ಮತ್ತು ಬಿಸಿ ನುಗ್ಗಿಕಾಯಿ ಗ್ರೇವಿ ಎಷ್ಟು ಮಸ್ತ್ ಆಗಕತ್ತಿತ್ತಲ್ಲ. ಉಪ್ಪಿನಕಾಯಿ ಹಪ್ಪಳ ಇದ್ಬಿಟ್ರೆ ಒಂದೆರಡು ತುತ್ತು ಜಾಸ್ತಿನೇ ತಿಂತೀವಿ ರೀ, ಅಷ್ಟು ಮಸ್ತಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ಶುಕ್ರವಾರದ ಲಾಗ್ ನೋಡ್ರಿ. ನಿನ್ನೆ ಲಾಗ್ನ ಇವತ್ತು ಕಂಟಿನ್ಯೂ ಮಾಡಿದ್ದೀನಿ. ಶುಕ್ರವಾರ ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಇತ್ತಲ್ರಿ, ಹೀಗಾಗಿ ಜಲ್ದಿನ ದೇವರನ್ನ ತಿಕ್ಕಿ ತೊಳೆದು ಪೂಜೆ ಮಾಡಿದ್ದೀವಿ ರೀ. ಪೂಜೆನೂ ಆಗೈತೆ ನೋಡ್ರಿ. ಅಮಾವಾಸ್ಯೆ ಇದ್ಬಿಟ್ರೆ ಜಲ್ದಿ ಪೂಜೆ ಮಾಡಿದ್ರೆ ನಮಗೂ ಖುಷಿ ಅನ್ಸುತ್ತಲ್ಲ, ಅದಕ್ಕೆ ಜಲ್ದಿ ದೇವರನ್ನ ತಿಕ್ಬಿಟ್ಟು ಪೂಜೆ ಮಾಡಿದ್ದೀವಿ. ನಿನ್ನೆ ದೇವರ ತಿಕ್ಕಕ್ಕೆ ನೆನಪಾಗಿತ್ತಿಲ್ಲ ರೀ, ಯಾವಾಗಲೂ ಹಿಂದಿನ ದಿವ್ಸನ ತಿಕ್ಬಿಟ್ಟೆ ಇಡೋದು, ಬಟ್ ನೆನಪಾಗಿತ್ತಿಲ್ಲ. ಅದಕ್ಕೆ ಜಲ್ದಿ ಎದ್ದು ದೇವರನ್ನ ತಿಕ್ಕಿ ಪೂಜೆ ಮಾಡಿ ನಾನು ನಮ್ಮ ಮನೆಯವರು ಗುಡಿಗೆ ಹೊಂಟಿದ್ದೀವಿ ರೀ. ಅಂದ್ರೆ ಇಲ್ಲಿ ನಮ್ಮ ಮನೆ ಹತ್ರ ಶಂಕರಲಿಂಗನ ಗುಡಿ ಐತ್ರಿ. ಅಂದ್ರೆ 1 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ಆಗ್ಬೋದು, ಅದು ಸಮೀಪ ಆಗುತ್ತೆ. ಅದಕ್ಕಂತೇಳಿ ಇವತ್ತು ಅಮಾವಾಸ್ಯೆ ಐತಲ್ಲ, ಹೀಗಾಗಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಬರೋಣ ಅಂಥೇಳಿ ಹೊಂಟಿದ್ದೀವಿ ನೋಡ್ರಿ. ಆ್ಯಕ್ಚುಲಿ ನಾವು ಅರಕೇರಿಗೆ ಹೋಗ್ತಿದ್ವಿ, ಬಟ್ ನಮ್ಮ ಮನೆಯವ್ರದ್ದೇನೋ ಕೆಲಸ ಐತಂತ ಹೋಗಿ ಬರೋದು ಲೇಟ್ ಆಗುತ್ತೆ. ಅದಕ್ಕೆ ಇಲ್ಲೇ ಶಂಕರಲಿಂಗನ ಗುಡಿಗೆ ಹೋಗಿ ಬರೋಣ ಬಾ ಅಂತೇಳಿ ಕರ್ಕೊಂಬಂದಾರೆ ನಮ್ಮ ಮನೆಯವರು. ಇಲ್ಲಂತೂ ವಾತಾವರಣ ಎಷ್ಟು ಮಸ್ತ್ ಇರ್ತೈತಲ್ರಿ, ಕೂಲಾಗೆ ಭಾಳ ಚಲೋ ಅನಿಸ್ತೈತಿ ಇಲ್ಲಿ ಕುಂದ್ರಾಕಂತೂ. ನಮಸ್ಕಾರ ಮಾಡಿಬಿಟ್ಟು ಕುಂತ್ಬಿಟ್ರೆ ಮನೆಗೆ ಹೋಗಕ್ಕೆ ಮನ್ಸನೇ ಬರಂಗಿಲ್ಲ, ಅಷ್ಟು ಚಲೋ ಅನಿಸ್ತೈತಿ. ಇಲ್ಲೇನು ಮನೆ ತೋರಿಸ್ದೆ ಅಲ್ರಿ, ಇದು 3 ವರ್ಷದಿಂದ ಒಟ್ಟು 28 ಲಕ್ಷ ರೂಪಾಯಿಗೆ ಮಾರಾಟಕ್ಕಿತ್ತು. ನಾವು ಎಲ್ಲ <laughs> ನೋಡಿ ಬಿಟ್ವಿ, ತೊಳಕ್ಕೆ ಆಗಲಿಲ್ಲ ಅವಾಗ. ಬಟ್ ಈಗಂತೂ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಆಗೈತ್ರಿ. ಅದನ್ನೇ ಅನ್ನಕತ್ತಿದ್ರು ನಮ್ಮ ಮನೆಯವ್ರು, ತೋರಿಸ್ತಿದ್ರು, ಅವಾಗ ತೊಗೊಂಡಿದ್ರೆ ಆಗ್ತಿತ್ತು ಅಂತೇಳಿ. ಬಟ್ ಅವಾಗ ಅಷ್ಟೊಂದು ಅಮೌಂಟ್ ಇರಲ್ಲಲ್ರಿ ತೊಗೋಬೇಕಂದಾಗ. ಈಗ ಗುಡಿ ಒಳಗೆ ಹೋಗೋಣ ಬರ್ರಿ. ಫಸ್ಟಿಗೆ ಏನೈತಲ್ಲ ಗಣಪತಿಗೆ ನಮಸ್ಕಾರ ಮಾಡ್ಕೊಂಬಿಡೋಣ. ನಮಸ್ಕಾರ ಮಾಡಿಕೊಂಡು ಬಸವಣ್ಣಗೂ ನಮಸ್ಕಾರ ಮಾಡಿಕೊಂಡು, ಬಸವಣ್ಣ ಅಂದ್ರೆ ರೀ ಶಿವನ ಮುಂದೆ ಇರ್ತೈತಲ್ರಿ ಬಸವಣ್ಣ, ಅಂದ್ರೆ ನಾವು ನಂದಿ ಅಂತಾರು, ಅವ್ರು ಬಸವಣ್ಣ ಅಂತಾರಲ್ಲ, ಅಲ್ಲಿ ನಮಸ್ಕಾರ ಮಾಡಿಕೊಂಡು ಈಗ ಶಿವನಿಗೆ ನಮಸ್ಕಾರ ಮಾಡ್ಕೊಳ್ಳಂದ್ರಿ. ಆರತಿ ತೊಗೊಂಡ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಕಾಯಿಗೆ ಒಡ್ಸ್ಕೋಬೇಕು. ಈಗ ನಮಸ್ಕಾರ ಮಾಡ್ಕೊಂಡು ಕುಂತಿದ್ದೀನಿ ರೀ. ನಮ್ಮ ಮನೆಯವ್ರು ಕಾಯಿ ಒಡ್ಸ್ಕೊಂಡು ಬರಕ್ಕೆ ಹೋಗ್ಯಾರು. ಈಗ ಟೈಮ್ 7 ಗಂಟೆ ಆಗಿತ್ತಲ್ರಿ, ಹೀಗಾಗಿ ಜನನೂ ಜಾಸ್ತಿ ಇದ್ದಿದ್ದಿಲ್ಲ. ಆರಾಮ್ಸ್ರಿ ನಮಸ್ಕಾರ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕುಂತು ಹೋಗೋಣ ಅಂತೇಳಿ ನಮಸ್ಕಾರ ಮಾಡ್ಕೊಂಡು ಕುಂತಿದ್ದೀವಿ ರೀ. ನಾನು ನಮ್ಮ ಮನೆಯವರು ಕಾಯಿ ಒಡ್ಸ್ಕೊಂಬರಕ್ಕೆ ಹೋಗ್ಯಾರ, ನಾನು ಕುಂತಿದ್ದೀನಿ.
ಗುಡಿಯಿಂದ ಬಂದಮೇಲೆ ಅಡುಗೆ ಮಾಡಿ ಕೊಟ್ಟೆ ರೀ, ಎಲ್ಲರಿಗೂ ಊಟನೂ ಆಯಿತು. ಇದು ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ರಿ. ನಮ್ಮ ಮನಗಿದ್ರೆ ಉಳ್ಳಾಗಡ್ಡಿ ಪರಾಠ ಬೇಕಂತ ಅಂದಿದ್ದಾರೆ, ಅದಕ್ಕಂತ ಉಳ್ಳಾಗಡ್ಡಿ ಪರಾಠ ಮಾಡಾಕತ್ತಿದ್ದೀನಿ ನೋಡಿರಿ. ಪಲ್ಯನೂ ಈಗ ಖಾಲಿ ಆಗಿತ್ತ, ಮತ್ತು ಅದಕ್ಕೆ ಏನು ಪಲ್ಯ ಮಾಡೋದಪ್ಪ ಅಂತ ಕೇಳಾಕತ್ತಿದ್ದೆ. ಇಲ್ಲಿ ಮಮ್ಮಿ ನಿನ್ನೆ ಮಾಡಿದ್ರಲ್ಲ ಉಳ್ಳಾಗಡ್ಡಿ ಪರಾಠ, ಆ ರೀತಿ ಮಾಡಿಕೊಡ್ರಿ ಅಂತ ಹೇಳಿದ್ದಾರೆ. ಅದನ್ನ ಮಾಡಾಕತ್ತಿದ್ದೀನಿ ನೋಡಿರಿ. ಏನಾದರೂ ಒಂದು ಮಾಡಿಕೊಡ್ಲೇಬೇಕಲ್ಲ, ಅದಕ್ಕಂತ ಅದನ್ನೇ ಮಾಡಿಕೊಟ್ರಾಯ್ತು. ಮೊಸ್ರು ಐತೆ, ಮೊಸ್ರು ಹಚ್ಕೊಂಡು ತಿನ್ನಾಕ ಬರ್ತೈತಿ. ಪಲ್ಯ ಏನು ಮಾಡೋದು, ಇದನ್ನಾದ್ರೂ ಮಾಡಬೇಕು ಅದನ್ನಾದರೂ ಮಾಡಬೇಕಂತೇಳಿ ಅದನ್ನ ಮಾಡಾಕತ್ತಿದ್ದೀನಿ ರೀ. ಮನಗೆ ಒಂದೆರಡು ಪರಾಠ ಮತ್ತು ನನಗೊಂದು ಪರಾಠ ಮಾಡ್ಕೋಬೇಕು. ತನು ಅಂತೂ 5 ಗಂಟೆಗೆ ಬರ್ತಾಳಲ್ರಿ, ಮತ್ತೆ ಆಕೆ ಬಂದ ಕೂಡಲೇ ಏನಾದರೂ ಮಾಡಕ್ಕೆ ಬರ್ತೈತಿ. ಈಗ ಮನುಗೆ ನನಗೆ ಇಬ್ಬರಿಗೆ ಬೇಕ್ರಿ. ನಮ್ಮ ಮನೆಯವ್ರಿದ್ರೆ ಸಂಜೆಗೆ ಬರ್ತೀನಿ ಅಂತ ಹೇಳ್ಯಾರು. ಅದಕ್ಕಂತ ನಾನು ಮನು ಇಬ್ಬರೇ ಇದ್ದೀವಿ. ಅದಕ್ಕೆ ಈ ರೀತಿ ಉಳ್ಳಾಗಡ್ಡಿ ಪರಾಠ ಮಾಡ್ಕೊಂಡು ತಿಂದ್ರೆ ಆಯಿತು. ಮತ್ತು ನಾನು ಟೇಸ್ಟ್ ನೋಡ್ದಂಗೆ ಆಗುತ್ತೆ. ನಾನು ಟೇಸ್ಟ್ ನೋಡಿದ್ದಿಲ್ಲ ರೀ, ಹೆಂಗೆ ಅನ್ನಿಸ್ತಾವ ಅಂತೇಳಿ. ಟೇಸ್ಟ್ ಆಗೈತಂತೇಳಿ ಹೇಳಾಕತ್ತಿಲ್ಲ ತನು. ಅದಕ್ಕಂತೇಳಿ ನಾನು ಒಂದು ಮಾಡ್ಕೊಂಡ್ರಾಯ್ತು, ಮನಗೆ ಒಂದೆರಡು ಮಾಡಿಕೊಟ್ರಾಯ್ತು ಅಂಥೇಳಿ ಮಾಡಾಕತ್ತಿದ್ದೀನಿ ನೋಡಿರಿ. ಟೇಸ್ಟ್ ಮಾತ್ರ ಮಸ್ತಾಗಿದ್ದು, ನನಗೂ ಸ್ಪೆಷಲಿ ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು ಅದು ರೀ. ಇದ್ರ ಜೊತೆ ಸ್ವಲ್ಪ ಗ್ರೀನ್ ಚಟ್ನಿ ಮತ್ತು ಸ್ವೀಟ್ ಚಟ್ನಿ ಅಥವಾ ಟೊಮೆಟೊ ಸಾಸ್ ತಿಂದ್ಬಿಟ್ರೆ ಮಸ್ತ್ ಹತ್ತೈತ್ರಿ. ನಾನೇನು ಮಾಡೀನಿ ಅಂದ್ರೆ ಮೊಸರು ಸಂಗಟ ಸ್ವಲ್ಪ ಗ್ರೀನ್ ಚಟ್ನಿ ಮಿಕ್ಸ್ ಮಾಡ್ಕೊಂಡು ಹಚ್ಕೊಂಡು ತಿಂದಿದ್ದೆ ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಹತ್ತಾಕತ್ತಿತ್ತು. ನನಗಂತೂ ಇದು ಮಾಡಿದ್ದಕ್ಕೂ ವರ್ತ್ ಅಂತ ಅನಿಸ್ತು ರೀ. ಅಂದ್ರೆ ಈಸಿಯಾಗೆ ಮಾಡ್ಕೊಂಬಿಡ್ಬೋದು, ಪಲ್ಯ ಮಾಡೋಕ್ಕಾಗ್ಲಿಕ್ಕಂದ್ರೆ ಈ ರೀತಿ ಮಾಡ್ಕೋಬೋದು ಅಂತ ಅನ್ನಿಸ್ತು. ಮತ್ತು ಇಷ್ಟನೂ ಆಯಿತು. ಕಮ್ಮಿ ಟೈಮ್ ಒಳಗೆ ಏನಾದರೂ ಸ್ಪೆಷಲ್ ತಿನ್ಬೇಕು ಅನ್ನಿಸ್ದಾಗ, ಅಂದ್ರೆ ಪಲ್ಯ ಚಪಾತಿ ಒಲ್ ಅನ್ನಿಸ್ದಾಗ ಈ ರೀತಿ ಮಾಡ್ಕೋಬೋದು ರೀ. ಬೆಸ್ಟ್ ಆಗ್ತೈತಿ ಮತ್ತು ಇಷ್ಟನೂ ಆಗ್ತೈತಿ. ಆಲ್ರೆಡಿ ಇದಕ್ಕೆ ನಾನು ಏನೇನು ಹಾಕಿನಂತೆ ಹೇಳಿದ್ದೀನಲ್ರಿ. ಅಂದ್ರೆ ಉಳ್ಳಾಗಡ್ಡಿ ಅಷ್ಟೇ ಇದ್ಬಿಟ್ರೆ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಎಲ್ಲರ ಮನೆಯೊಳಗಂತೂ ಉಳ್ಳಾಗಡ್ಡಿ ಇದ್ದೇ ಇರ್ತಾವಲ್ರಿ. ಸಿಂಪಲ್ಲಾಗಿ ಪಟ್ ಅಂತೇಳಿ ಮಾಡ್ಕೊಂಬಿಡ್ಬೋದು. ಅದನ್ನೆಲ್ಲ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಭಾಳ ಮಸ್ತ್ ಬಂದಿದ್ದು. ಈಗ ಸಂಜೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಟೈಮ್ 7 ಗಂಟೆ ಆಗಿತ್ತು. ನಮ್ಮ ಮನೆಯವರು ಬೆಳಗ್ಗೆ ಊಟ ಮಾಡಿ ಹೋದವರು ಮಧ್ಯಾಹ್ನ ಊಟಕ್ಕೆ ಬಂದಿಲ್ಲ. ಹೀಗಾಗಿ ಅದಕ್ಕೆ ಏನಾದರೂ ಮಾಡ್ಬೇಕಂತೇಳಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ರೀ. ಚಪಾತಿ ಹಿಟ್ಟು ಮುಗ್ದಿತ್ತು. ಯಾಕಂದ್ರೆ ನಿನ್ನೆ ಗುರುವಾರ ರೀ, ಬೀಸಂಗಿಲ್ಲ ನಮ್ಮ ಬಿಜಾಪುರ ಒಳಗೆ ಯಾವ ಗಿರಣಿನೂ ಚಾಲು ಇರಂಗಿಲ್ಲ. ಇವತ್ತು ಅಮಾವಾಸ್ಯೆ, ಹೀಗಾಗಿ ಗೋಧಿ ಹಿಟ್ಟು ಮುಗ್ದೈತ್ರಿ. ಗೋಧಿ ಹಸನ್ ಮಾಡಿ ಇಟ್ಟಿದ್ದೀನಿ, ಆದ್ರೆ ಬೀಸ್ಕೊಂಡು ಬರೋಕೆ ಆಗಂಗಿಲ್ಲಲ್ರಿ. ನಿನ್ನೆ ಗುರುವಾರ ಇತ್ತು, ಬೀಸಂಗಿಲ್ಲ. ಇವತ್ತು ಅಮಾವಾಸ್ಯೆ ಐತಿ, ಬೀಸಂಗಿಲ್ಲ. ಹೀಗಾಗಿ ಮತ್ತು ಅಮಾವಾಸ್ಯೆ ದಿವಸ ನಮ್ಮ ಕಡೆ ರೊಟ್ಟಿ ಮಾಡಂಗಿಲ್ಲ ರೀ. ಅಂದ್ರೆ ನಮ್ಮ ಮನೆ ಪದ್ಧತಿ ಒಳಗೆ ಮಾಡೋರು ಮಾಡ್ತಾರೆ, ಬಟ್ ನಮ್ಮ ಮನೆಯೊಳಗೆ ಅಮಾವಾಸ್ಯೆ ದಿವಸ ರೊಟ್ಟಿ ಮಾಡಂಗಿಲ್ಲ. ಅಂದ್ರೆ ಬಡದ್ ಬಿಟ್ಟು ರೊಟ್ಟಿ ಮಾಡಬಾರ್ದಂತ ಅದು ಪದ್ಧತಿ ರೀ. ಅದಕ್ಕಂಥೇಳಿ ಏನು ಮಾಡೋದಪ್ಪ ಅಂಥೇಳಿ ರೈಸ್ ಮಾಡ್ಕೊಳಕತ್ತಿದ್ದೀನಿ ರೀ. ಅಂದ್ರೆ ಉಳ್ಳಾಗಡ್ಡಿ ಸ್ವಲ್ಪ ಎಲ್ಲ ಒಗ್ಗರಣೆ ಹಾಕಿಬಿಟ್ಟು ರೈಸ್ ಮಾಡ್ಕೋಬೇಕಂತ ರೆಡಿ ಮಾಡ್ಕೊಳಕತ್ತಿದ್ದೀನಿ ರೀ. ನಮ್ಮ ಮನೆಯವ್ರಿಗೆ ಆದ್ರೆ ರೊಟ್ಟಿ ಚಪಾತಿ ಇದ್ರೇ ಹೊಟ್ಟೆ ತುಂಬ್ತೈತಿ. ಬಟ್ ಅದನ್ನೇ ಏನು ಮಾಡಲಿ ಅಂಥೇಳಿ ಕೇಳ್ಬೇಕಂತೇಳಿ ಫೋನ್ ಹಚ್ಚಿದ್ದೆ ರೀ. ಫೋನ ರಿಸೀವ್ ಮಾಡಲಿಲ್ಲ. ಎರಡು ಸಲ ಫೋನ್ ಹಚ್ಚಿಬಿಟ್ಟು ರಿಸೀವ್ ಮಾಡಿಲ್ಲ, ಹೋಲ್ ಬಿಡಂತ ರೈಸ್ ಮಾಡ್ಕೊಂಡ್ರೆ ಐತಂತ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ರೀ. ಗಂಡು ಮಕ್ಳು ಹೆಂಗೆ ಗೊತ್ತೇನ್ರಿ, ನಾವು ಫೋನ್ ಹಚ್ಚಿದಾಗ ಎರಡು ಸಲ ಹಚ್ಚಿದ್ರೂ ರಿಸೀವ್ ಮಾಡಂಗಿಲ್ಲ. ಅವರು ಒಂದು ಸಲ ಫೋನ್ ಹಚ್ಚಿರ್ತಾರೆ, ಎಷ್ಟು ಒಂದು ಮೂರ ನಾಲ್ಕು ರಿಂಗ್ ಆಯ್ತಿಲ್ಲೋ, ಏನು ಮಾಡಾಕತ್ತಿದ್ದೆ, ಎಷ್ಟು ತನಕ ಫೋನ್ ಎತ್ತಾಕ, ಎಷ್ಟು ತನಕ ಮಾಡ್ತಿ ಅಂತ ಹಿಂಗೆ ಕೇಳ್ತಾರೆ. ಎಲ್ಲ ಗಂಡು ಮಕ್ಳು ಹಿಂಗೆ ಅಂತ ಅನ್ಕೊತೀನಿ, ಬಟ್ ಗೊತ್ತಿಲ್ಲ. ಆದ್ರೆ ನಮ್ಮ ಮನೆಯವ್ರಂತೂ ಹಂಗೆ ಕೇಳ್ತಾರೆ ನೋಡಿರಿ. ನಾವು ಫೋನ್ ಹಚ್ಚಿದ್ರೆ ಪಟ್ಟಂತ ರಿಸೀವ್ ಮಾಡಂಗಿಲ್ಲ. ಎರಡು ಮೂರು ಸಲ ಕಾಲ್ ಮಾಡ್ರು ಅದು ರಿಸೀವ್ ಮಾಡಂಗಿಲ್ಲ. ಅವರು ಒಂದು ಎರಡು ಮೂರು ಸಲ ರಿಂಗ್ ಆಯ್ತಿಲ್ಲೋ, ಎಷ್ಟೋ ತನಕ ಫೋನ್ ಎತ್ತಾಕಂತ ಕೇಳ್ತಾರೆ. ಬಟ್ ನಮ್ಮ ಮನೆಯೊಳಗಂತೂ ಈ ರೀತಿ ಅಂತಾರೆ, ನಿಮ್ಮ ಮನೆಯೊಳಗೆ ಅಂತಾರೆ ಇಲ್ಲ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಯಾಕಂದರೆ ಒಬ್ಬೊಬ್ರ ಮನೆಯೊಳಗೆ ಒಂದೊಂದು ಥರ ಪದ್ಧತಿ ಇರ್ತೈತಲ್ರಿ. ಅಂದ್ರೆ ಒಬ್ಬೊಬ್ರು ಗಂಡು ಮಕ್ಳು ಒಂದೊಂದು ರೀತಿ ಇರ್ತಾರೆ. ಆದ್ರೆ ನಮ್ಮ ಮನೆಯೊಳಗಂತೂ ಆ ರೀತಿ ಅಂತಾರೆ ನೋಡಿರಿ. ಫೋನ್ ಎತ್ತಕ್ಕೆ ಲೇಟ್ ಆಗ್ಬಿಡ್ತಂದ್ರೆ ಈಗ ಅನ್ನನ ಮಾಡ್ಕೊಂಡ್ಬಿಡ್ತೀನಿ, ಏನಕ್ಕೆ ಮಾಡ್ಲಕ್ಕಂತೇಳಿ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಎಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನೆಕ್ಸ್ಟ್ ವ್ಲಾಗ್ ಒಳಗೆ ಮತ್ತೆ ಸಿಗೋಣ್ರಿ.